ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Pigeon Khan sir. Last ವೀಡಿಯೋದಲ್ಲಿ ಹೇಳಿದ್ದೆ, ಅದೇ ಪಾರಿವಾಳ ಎಲ್ಲ ಕಳ್ತನ ಆಗಿತ್ತು ಅಂದ್ಬಿಟ್ಟು, ಅದ್ರದ್ದು ವೀಡಿಯೋ ಎಲ್ಲ ಹಾಕಿದ್ದೀನಲ್ಲ. ಇವತ್ತಿನ ವೀಡಿಯೋ ಏನಂದರೆ ಕಂಟೆಂಟು ಗಂಡು ಮತ್ತು ಹೆಣ್ಣು ಹೆಂಗೆ ಕಂಡುಹಿಡಿಯೋದು ಅಂದ್ಬಿಟ್ಟು. ಇವಾಗ ಪಾರಿವಾಳಗಳಲ್ಲಿ ಹುಡುಗರಿಗೆ ಗೊತ್ತಾಗಲ್ಲ ಯಾವ್ದು ಹೆಣ್ಣು ಯಾವ್ದು ಗಂಡು ಅಂದ್ಬಿಟ್ಟು. ಅದಕ್ಕೆ ನಿಮಗೆ ಸಿಂಪಲ್ಲಾಗಿ ಮೂರು ಇದರಲ್ಲಿ ಹೇಳ್ಕೊಡ್ತೀನಿ ಹೆಂಗೆ ಕಂಡುಹಿಡಿಯೋದು ಅಂದ್ಬಿಟ್ಟು. ಒಂದು ಬಂದುಬಿಟ್ಟು ಗಂಡು ಯಾವಾಗಿದ್ರೂ ಸ್ವಲ್ಪ ಸೈಜ್ ಆಗಿರುತ್ತೆ ಗಂಡು ಪಾರಿವಾಳ, ಹೆಣ್ಣು ಪಾರಿವಾಳ ಸ್ವಲ್ಪ ಚಿಕ್ಕದಾಗಿರುತ್ತೆ. ಮತ್ತು ಗಂಡು ಪಾರಿವಾಳ ಬಂದುಬಿಟ್ಟು ನಿಮಗೆ ತೋರಿಸ್ತೀನಿ ರೀ ಪಾರಿವಾಳ ಹಿಡ್ಕೊಂಡು. ಇದಿದೆ ನೋಡಿ, ಇದು ಬಂದ್ಬಿಟ್ಟು ಗಂಡು. ಇದನ್ನು ನೀವು ನೋಡ್ತಿದ್ರೆ ನಿಮಗೆ ಯಾವತ್ತಷ್ಟೇ ಗಂಡು ಪಾರಿವಾಳಗೆ ಈ ಚೆಸ್ಟ್ ಏನಿದೆ ಇದು ಸ್ವಲ್ಪ ವೈಡ್ ಆಗಿರುತ್ತೆ, ಅಗಲವಾಗಿ. ಹೆಣ್ಣು ಪಾರಿವಾಳಗೆ ಇನ್ನು ಸ್ವಲ್ಪ ಚಿಕ್ಕದಾಗಿರುತ್ತೆ. ಮತ್ತು ಗಂಡು ಯಾವಾಗಿದ್ರೂ ನೋಡಿ ಈ ಥರ ಲೆಂತ್ ಆಗಿರುತ್ತೆ, ಉದ್ದ ಇರುತ್ತೆ, ಸೈಜು ಚ ಜಾಸ್ತಿ ಇರುತ್ತೆ. ಹೆಣ್ಣದು ಇದಕ್ಕಿಂತ ಸ್ವಲ್ಪ ಚಿಕ್ಕದಾಗಿರುತ್ತೆ. ಮತ್ತು ಇದೇನಿದೆ ಬಿಡ್ತು ಇದು ಅಗಲ ಇರುತ್ತೆ ಚೆಸ್ಟ್ ಬಂದ್ಬಿಟ್ಟು. ಹೆಣ್ಣುಗಾರೆ ಇನ್ನೂ ಚಿಕ್ಕದಾಗಿರುತ್ತೆ. ಇವಾಗ ಹೆಣ್ಣು ತೋರಿಸ್ತೀನಿ ರೀ ನಿಮಗೆ. ಇದು ಬಂದ್ಬಿಟ್ಟು ರೆಗ್ದಾರು ಗಂಡಿದು. ಹ್ಞೂ ನೋಡಿ, ಇದು ಬಂದ್ಬಿಟ್ಟು ಹೆಣ್ಣು, ಇದು ಚೀನಿ ಹೆಣ್ಣು. ಇದ್ರದ್ದು ಚೆಸ್ಟ್ ನೋಡಿ ಎಷ್ಟಿದೆ, ಅದ್ರದ್ದು ನೋಡಿದ್ರಲ್ಲ ಅದ್ರದ್ದು ಎಷ್ಟಿತ್ತು ಇದ್ರದ್ದು ಎಷ್ಟಿದೆ ಹಂಗೆ. ಇದ್ರದ್ದು ಚೆಸ್ಟು ಚಿಕ್ಕದಾಗಿರುತ್ತೆ, ಗಂಡದ್ರದ್ದು ದೊಡ್ಡದಾಗಿರುತ್ತೆ. ಲೆಂತ್ ಕೂಡ ಅಷ್ಟೇ ನೀವು ನೋಡ್ಬೋದು, ಇದು ಚಿಕ್ಕದಾಗೇ ಇದೆ, ಚಿಕ್ಕದಾಗೇ ಇದೆ. ಅದಾದರೆ ಉದ್ದ, ಹೈಟು, ಸೈಜು ಎಲ್ಲ ದಪ್ಪ ಇರುತ್ತೆ. ಮತ್ತು ಈ ಚೀನಿ ನೋಡಿರ್ತೀರ, ಎಲ್ಲ ವೀಡಿಯೋದಲ್ಲಿ ಎಗ್ರಿರೋದೆಲ್ಲ ನೋಡಿರ್ತೀರ, ಕಣ್ಣು ನೋಡ್ಬೋದು. ಇನ್ನೂ ಒಂದೇನಂದರೆ ಗಂಡು ಹೆಣ್ಣು ಕಂಡುಹಿಡಿಯೋದು. ಇವಾಗ ಗಂಡನ್ನ ನೀವು ಬಿಟ್ಟಾಗ ಅದು ಗುಮ್ಮಾಯಿಸುತ್ತೆ, ಗುಮ್ಮ ಹೊಡೆದಾಗ ಅದು ರೌಂಡ್ ತಿರುಗುತ್ತೆ. ಅದರ ಹೆಣ್ಣು ಆ ಥರ ಗುಮ್ಮ ಹೊಡೆದಾಗ ತಿರ್ಗಲ್ಲ ಅದು. ಹೆಣ್ಣದು ಏನು ಮಾಡುತ್ತೆ, ಸುಮ್ಮನೆ ನಿಂತಿರೋ ಜಾಗದಲ್ಲೇ ಗುಮ್ಮ ಹೊಡೆಯುತ್ತೆ ಅಷ್ಟೇ, ಸುಮ್ಮನೆ ಗುಟ್ರು ಗುಟ್ರು ಅನ್ನತ್ತೆ ಅಷ್ಟೇ. ಅದು ರೌಂಡ್ ಹೊಡಿಯುತ್ತಲ್ವ, ಅದು ಗಂಡಾಗಿರುತ್ತೆ ಯಾವಾಗಿದ್ರು. ರೌಂಡ್ ಹೊಡಿದೀರಾ ಸುಮ್ಮನೆ ನಿಂತ್ಕೊಂಡಿದ್ದ ಜಾಗದಲ್ಲೇ ಗುರು ಗುರು ಅಂತ ಇದೆ ಅಂದರೆ ಅದು ಹೆಣ್ಣು. ಹಂಗೆ ಕಂಡುಹಿಡಿಯೋದು ಹೆಣ್ಣು ಮತ್ತು ಗಂಡು ಅಂದ್ಬಿಟ್ಟು. ಇನ್ನೊಂದು ಏನಂದ್ಬಿಟ್ಟು, ಇನ್ನೊಂದು ಯಾವ ಥರ ಕಂಡುಹಿಡಿತಾರೆ ಅಂದರೆ, ಈ ಪಾರಿವಾಳದಲ್ಲಿ ಪಿನ್ ಅಂತಾರೆ. ಸಿಂಗಲ್ ಪಿನ್ ಇದ್ದರೆ ಗಂಡು ಅಂತಾರೆ, ಡಬಲ್ ಪಿನ್ ಇದ್ದರೆ ಹೆಣ್ಣು ಅಂತಾರೆ. ಆ ಪಿನ್ಗಳಿಂದಾನು ಹೇಳೋಕ್ಕಾಗಲ್ಲ ಯಾವ್ದು ಹೆಣ್ಣು ಯಾವ್ದು ಗಂಡು ಅಂದ್ಬಿಟ್ಟು. ಯಾವಾಗಿದ್ರೆ ನಿಮ್ಗೆ ಗೊತ್ತಾಗೋದು ಯಾವಾಗ ಅಂದರೆ ಅದು ಸೈಜು ಮತ್ತು ಅದು ಗುಮಾಯಿಸುತ್ತಲ್ವ, ಅದ್ರ ಕರೆಕ್ಟಾಗಿ ಗೊತ್ತಾಗುತ್ತೆ ನಿಮಗೆ. ಮತ್ತು ನಿಮ್ಗೆ ಆ ವೀಡಿಯೋಗಳು ಹಾಕಿರ್ತೀನಿ, ನೋಡ್ಕೊಳ್ಳಿ, ಲಾಸ್ಟಲ್ಲಿ ಹಾಕ್ತೀನಿ ನಿಮಗೆ ಗುಮಾಯಿಸೋ ವೀಡಿಯೋನ. ಇವಾಗ ಇದನ್ನು ಆರಿಸ್ತೀನಿ, ಆರಿಸ್ಬಿಟ್ಟು ನಿಮ್ಗೆ ಹಂಗೆ ವೀಡಿಯೋದಲ್ಲಿ ಸಿಗ್ತೀನಿ ರೀ. ಆರಿಸ್ಬಿಟ್ಟು ಮತ್ತೆ ವೀಡಿಯೋ ಎಲ್ಲ ತೋರಿಸ್ತೀನಿ. ಇದು ನೋಡಿ, ಇದನ್ನ ಎಗರಿಸ್ತಾ ಇದ್ದೀನಿ, ಪಟ್ಟಗಳ ಜೊತೆ ಇದನ್ನ ಎಗರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಹೆಂಗೋಗಿದಾವೆ ಈ ಇಟ್ಟಿಗೆ. ತಾಮ್ರಾಲು ಆರಲ್ಲ ಅಂದ್ಕೊಂಡಿದ್ದೆ, ಯಾಕಂದರೆ ನೀವು ನೋಡಿರ್ತೀರ ಶಾರ್ಟ್ಸಲ್ಲೆಲ್ಲ ಅದ್ರ ಕಾಲು ಹೆಂಗಾಗಿದೆ ಅಂದ್ಬಿಟ್ಟು. ಅದಕ್ಕೆ ಆರಲ್ಲ ಅಂದ್ಕೊಂಡಿದ್ದೆ, ಪರವಾಗಿಲ್ಲ ಚೆನ್ನಾಗಿ ಆರುತ್ತೆ ಅದನ್ನು. ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ. ಓ, ಟಾಪ್ಗೆ ಹೋಗ್ಬಿಟ್ಟವೆ ಫ್ರೆಂಡ್ಸ್, ಸೈಕಾಗಿ ಆರ್ತಿದ್ದಾವೆ.
ಮಸ್ತಾಗಿ ಆರ್ತವೆ. ಟೈಮಿಂಗು ಸ್ವಲ್ಪ ಇಂಪ್ರೂವ್ ಮಾಡಬೇಕು ಅವು. ಏನಂದರೆ ಇಲ್ಲಿ ಬಿಸಿಲು ಜಾಸ್ತಿ ಅಲ್ವಾ, ಅದಕ್ಕೆ ಸ್ವಲ್ಪ ಎಗರಲ್ಲ, ವೆದರ್ ಹಂಗಿದೆ. ಓ, ಇನ್ನೂ ಟಾಪ್ ಆಗಿಬಿಟ್ಟಿದ್ದಾವೆ ಫ್ರೆಂಡ್ಸ್. ಸೊ ಈಗ ಹೊರಟೋಗ್ಬಿಟ್ಟಿದ್ದಾವೆ ನಾಲ್ಕು, ಕಾಣಿಸ್ತಿಲ್ಲ. ಚಿಕ್ಕದಾಗಿ ಕಾಣ್ತಿದೆ ನೋಡಿ, ತಲೆ ಮೇಲೇನೆ ಆಡ್ತಿದ್ದಾವೆ. ಹ್ಞೂ, ಮೂರು ಜೊತೆಲಿ ಆಡ್ತಿದೆ, ಅದೊಂದು ಸಿಂಗಲಾಗಿ ಆಡ್ತಿದೆ. ಅವರ ಅದು ರೆಗ್ದಾರು ಅದಪ್ಪ ಇದೆಯಲ್ಲ, ಅದು ಸಿಂಗಲ್ ಆಗಿರ್ತಿದೆ ನೋಡಿ. ಸ್ವಲ್ಪ ಲೈಟ್ ಲೈಟಾಗಿ ಕಾಣ್ತಿದೆ. ಝೂಮ್ ಮಾಡೋಣ ಇನ್ನೊಂದ್ಗಿತ. ನೋಡಿ ಹೆಂಗಿದೆ ಫ್ರೆಂಡ್ಸ್, ಹೆಂಗೆ ಆಡ್ತವೆ ನಮ್ಮ ಪಾರಿವಾಳಗಳು. ಸೈಕಾಗಿ ಆಡ್ತಿದ್ದಾವೆ. ಸರಿ ಫ್ರೆಂಡ್ಸ್, ಜಾಸ್ತಿ ಹೊತ್ತು ಹಿಡಿಯೋಕ್ಕಾಗಲ್ಲ, ಹಿಂಗೆ ನೋಡ್ಕೊಂಡಿರೋಕ್ಕಾಗಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನಿಮಗೆ ಪಾರಿವಾಳ ಗಂಡು ಗುಮಾಯಿಸೋದೆಲ್ಲ ವೀಡಿಯೋ ಹಾಕ್ತೀನಿ, ಅದು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಯಾವ ಥರ ಆದರೂ ಡೌಟ್ಸ್ ಇದ್ದರೆ ನನ್ನ ಕೇಳಿ, ಕಮೆಂಟಲ್ಲಿ ಹಾಕಿ, ನಾನು ನಿಮ್ಗೆ ಹೇಳ್ತೀನಿ ಏನಂತ. ಸರಿ ಫ್ರೆಂಡ್ಸ್, ಮತ್ತೆ ಸಿಗೋಣ. ಬಾಯ್. ಎಲ್ಲರೂ ಚೆನ್ನಾಗಿರಿ, ಚೆನ್ನಾಗಿ ನೋಡ್ಕೊಳ್ಳಿ ಪಾರಿವಾಳನ. ಬಾಯ್.